Order sir. Ready?
Camera.
Rolling.
Simhasana ಚಿತ್ರಕ್ಕೆ ತಂಡಕ್ಕೆ ಒಳ್ಳೆಯದಾಗಲಿ.
ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ. ಈ Simhasana ಸಿನಿಮಾದ ನಿರ್ದೇಶಕ. ಈ cinema ಪೊಲಿಟಿಕಲ್ ಡ್ರಾಮಾ. ಇದು cinema ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅಂತ ಸ್ಟೋರಿ ಮಾಡಿದ್ವಿ.
ಇದಕ್ಕೆ ಮೊದ್ಲು ಏನ್ ಮಾಡ್ತಾರೆ?
ಇದು ಒಂದು cinema ಮಾಡಿದ್ದೀವಿ. ಗೋಸಿಗೆ ಅಂತ ಡೈಲಾಗ್ ರೈಟರ್ ಆಗಿದ್ದು. ಅದಾದ್ಮೇಲೆ ನಾನು ಕೆಲವೊಂದು cinema ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ ಮಾಡಿದ್ದೀನಿ.
ಸಿಂಹಾಸನ ಒಂದ್ ಕಡೆ ಸಿಂಹ ತೋರಿಸಿಲ್ಲ. ಸಿಂಹಾಸನ ಅಂದ್ರೆ ನಿಮ್ಮ ಆಸನ ಇದೆ,
ಪೊಲಿಟಿಕಲ್ ಬ್ಯಾಲೆನ್ಸ್ ಅದು ಒಂದು ಆ, ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳಿತಾನೆ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡು ಅದಕ್ಕೋಸ್ಕರ ಸಿಂಹಾಸನ. ಸಿಂಹಾಸನ ಅಂದ್ರೆ ಸರ್ ಸರ್ ಅಂದ್ರೆ ಒಂದು ಸಿಂಹಾಸನ, ಯಾ ಸಿಂಹಾಸನ ಅಂದ್ರೆ ಈಗ ಒಂದು ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್. ಅಂದ್ರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು.
ಅಲ್ಲ, ನರಸಿಂಹ ಸ್ವಾಮಿಗೂ ಮತ್ತೆ ನಿಮ್ಮ ಟೈಟಲ್ಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ಆ, ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದೀವಿ ಅಷ್ಟೇ. ಸಿಂಹ ಇಲ್ಲ ಸರ್, ಸಿಂಹ ಸಿಂಹ ನಾರ್ಮಲ್ ರಾಜಕೀಯದ ಹೊರತು ಬ್ಯಾಕ್ ಗ್ರೌಂಡ್ ಬರುತ್ತೆ sir. M L A character
ಹೋರಾಟ.
ಕುರ್ಚಿಗೋಸ್ಕರ ಹೋರಾಟ ಸರ್.
ಏನ್ ತಯಾರಿ ಮಾಡ್ತಿದ್ರೆ, ಯಾರು ಹಾಕುತ್ತಿದ್ದಾರೆ?
ಆರ್ಟಿಸ್ಟು ಚಂದ್ರು ಹೀರೋ, ಅವರು ರೇಷ್ಮಾ ಅವ್ರು ಹೀರೋಯಿನ್, ಅರ್ಜುನ್ ಸೊರಾಗ್ ಅಂತ ಮ್ಯೂಸಿಕ್ ಡೈರೆಕ್ಟರ್, ಇನ್ನು ಸಣ್ಣಕ್ಕಿ ಅವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾ- ರಾಮಚಂದ್ರ ರಾವ್ ಅಂತ ಒಬ್ರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಸಂಜಯ್ ಅಂತ ತಿಲಕ್ ಮಾಡ್ತಾ ಇದ್ದಾರೆ. ಕ್ಯಾರೆಕ್ಟರ್ಗಳೇ ಸರ್ ಇದೆ. ಓಕೆ ಓಕೆ ಇದೆ ಸರ್.
ಅಲ್ಲ, ಬರೀ ಸಿನಿಮಾ ರಾಜಕೀಯ ಬ್ಯಾಕ್ಗ್ರೌಂಡ್ ಇರುತ್ತಾ, ಬೇರೆ ಏನಾದ್ರು ಅದು ಇದು ಆ ಥರದ್ದು ಎಲಿಮೆಂಟ್ಸ್ ಇರುತ್ತಾ ಕಮರ್ಷಿಯಲ್?
ಎಲ್ಲ ಎಲಿಮೆಂಟ್ಸ್ ಇರುತ್ತೆ ಸರ್. ರಾಜಕೀಯದ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇರುತ್ತೆ. ಲವ್ ಸ್ಟೋರಿ ಇದೆ, ಅದ್ರ ಜೊತೆಗೆ ಯಾವ ಯಾವ ರೀತಿ ಕಷ್ಟ ಬೀಳ್ತಾರೆ ಏನು ಅದೆಲ್ಲ ಇದೆ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಅವರು ಪ್ರಭಾವನ ಬೀರ್ತಾರೆ ಅನ್ನೋದು ಎಲ್ಲ ಇದೆ ಸರ್. ಶೂಟಿಂಗು ಮೈಸೂರು, ಬೆಂಗಳೂರು, ಚನ್ನಪಟ್ಟಣ ಅನ್ಕೊಂಡಿದ್ದೀವಿ ಸರ್. ಲಿರಿಕ್ಸ್ ಎರಡು ನಾನು ಬರಿತಾ ಇದ್ದೀನಿ, ಅರ್ಜುನ್ ಸರ್ ಅವರು ಒಂದು ಬರ್ತಿದ್ದಾರೆ, ಇನ್ನೆರಡು ಕೊಡ್ಬೇಕು. ಮೈಸೂರು, ಚನ್ನಪಟ್ಟಣ, ಬೆಂಗಳೂರು. ಹಾಂ, ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಸ್ಟೋರಿ ಏನು ಕನೆಕ್ಟ್ ಆಗಲ್ಲ. ನೋಡಿದ್ಮೇಲೆ ಅವ್ರೇನೋ ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಅಂದ್ಕೋಬಹುದು.
ಯಾರು ಮಾತಾಡ್ಬೇಡಿ. ಯಾರನ್ನೋ ದೃಷ್ಟಿಕೋನದಲ್ಲಿ ಇಟ್ಕೊಂಡಿಲ್ಲ.
ಯಾವ ದೃಷ್ಟಿಕೋನ ಇಟ್ಕೊಂಡು ಮಾಡಿಲ್ಲ ಸರ್. ನಾಳೆಯಿಂದಲೇ ಸ್ಟಾರ್ಟ್ ಆಗುತ್ತೆ sir. Channapatna, Bengaluru, Mysuru.
Simhasana ಅಂದ್ರೆ ದೇವಸ್ಥಾನದ ಇದು political.
Political
ಎಷ್ಟು ಎಷ್ಟು ಸರ್ ನಿಮ್ದು cinema?
sir, eighty lakhs sir. Tiptur ನಾನು, ತಿಪಟೂರು. ಇಲ್ಲ, ಬೆಂಗಳೂರು ಸಿಟಿ ಎಮ್ ಎಸ್ ಸಿ ಮಾಡಿದ್ದು. ಇಲ್ಲ sir, M S psychology psychology sir. Raju ಅವ್ರ ಅಕ್ಷತೆ ರಾಜು ರಾಜು ಸರ್. ಒಂದು ಎಂಟು cinema ವರ್ಕ್ ಮಾಡಿದ್ದು ಸರ್. ಸರ್, ಗೋಸಿ ಗ್ಯಾಂಗ್ ಒಂದು ಬರ್ತೀವಿ, ಗೋಸಿ ಗ್ಯಾಂಗ್ ಒಂದು ಬರ್ತೀವಿ, ಗೋಸಿ ಗ್ಯಾಂಗ್, ಗೋಸಿ ಗ್ಯಾಂಗ್.
ನಾನು ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು ಐದಾರು ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದ್ಮೇಲೆ ಆಮೇಲೆ ಪ್ರೊಡಕ್ಷನ್ ಬಂದ್ಬಿಟ್ಟೆ
ಮೀಡಿಯಾದಲ್ಲಿ ಏನ್ ಕೆಲಸ ಮಾಡ್ತಾರೆ?
ಸರ್. ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿ.
ಪ್ರೊಡಕ್ಷನ್
ಹಾ,
ಯಾವಾಗ
ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಸರ್. ಅದೇ ಇವರು ನಮ್ಮ ಬಾಲಾಜಿ ಸರ್, ರಾಜೇಶ್ ಅವರೆಲ್ಲ ಇದ್ರು ಆ ಟೈಮಲ್ಲಿ ಮಾಡ್ತಾರೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಕಸ್ತೂರಿ ಕಸ್ತೂರಿ ಕಸ್ತೂರಿಲಿ ಕಸ್ತೂರಿಲಿ ಮಾಡ್ತಾರೆ. ಅದ್ರಲ್ಲಿ ಮಾಡ್ತಾ ಇದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ cinema ಮಾಡೋಣ ಅಂತ ಕರ್ಕೊಂಬಂದ. ಆಮೇಲೆ ಒಂದ್ ಎರಡು ಒಂದೆರಡು cinema ಮಾಡ್ದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನಾನು ಸುಮಾರು ಹದಿನೈದು ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ತರ ಇದೆ ಸರ್ ಅಂತ ಒಂದ್ ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತ ಹೇಳಿ ಈಗ ಒಂದ್ ಪ್ರೊಡಕ್ಷನ್ ಶುರು ಮಾಡ್ತಾ ಇದ್ದೀವಿ
ಸಿನಿಮಾ ಒಂದಷ್ಟು ತಯಾರಿ ಮಾಡೋಣ
ಸರ್.
ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ.
ಪ್ರತಿಯೊಬ್ಬರು ತಯಾರಿ
ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ ಆಲ್ರೆಡಿ
ಎಲ್ಲಿ ಕಲ್ತ್ರಿ?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲಿ ಒಂದು ವರ್ಷ ಇದ್ದೆ. ಹೌದು, ಚೆನ್ನೈಲಿ ಒಂದು ವರ್ಷ ಇದ್ದೆ. ಸೊ ನಮ್ಮ cinema ಇದಕ್ಕೆ ಏನ್ ಬೇಕೋ ಅದಕ್ಕೆ ತಯಾರಿಯಾಗಿ ಮಾಡ್ತಾ ಇದ್ದೀನಿ ಸರ್.
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹೌದು ಸರ್.
ಅದೇ ನೀವು ಹೀರೋ ಆಗ್ಬೇಕು ಅಂತ ಪ್ರೊಡ್ಯೂಸರ್ ಆಗಿಲ್ಲ.
ಇಲ್ಲ, ಹೀರೋ ಆಗ್ಬೇಕಂತಾನೆ ನನಗೆ cinema ಮೊದ್ಲಿಂದಾನೇ ಹುಚ್ಚಿದೆ, cinema ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರ, ಬೇಡಪ್ಪ cinema ಯಾಕೆ, ಬೇರೆ ಕೆಲಸ ಯಾರು ಮಾಡ್ಕೊಂಡಿರ ಅಂತಾರೆ. ಆದ್ರೆ ಸಿನಿಮಾನೇ ಮಾಡ್ಬೇಕು
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ?
ಸರ್. ಬಿಸ್ನೆಸ್ ಫ್ರೆಂಡ್ ಸರ್ಕಲ್ ಇದಾರೆ ಸರ್, ನಾನು ಒಂದ್ ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರ್ಸ್ಕೊಂಡು ಎಲ್ಲ ಒಂದ್ ಟೀಮ್ ಆಗಿ ಮಾಡ್ತಾ ಇದ್ದೀವಿ ಸರ್.
ಗೊತ್ತಲ್ಲ ಇವರು ಸಿನಿಮಾ ಕಂಡು ಹಿಂಗಿದೆ ಅಂತ.
ಗೊತ್ತು ಗೊತ್ತು ಸರ್, ಸಿನಿಮಾದಲ್ಲಿ cinema ಕಂಟೆಂಟ್ ಹೆಂಗ್ ನಡೀತದೆ, ಸಿನಿಮಾದಲ್ಲಿ ಏನಾಗ್ತದೆ ಅಂತ ಎಲ್ಲ ಗೊತ್ತು. ಆ, ಮಾಡ್ತಾ ಇದ್ದೀವಿ ಸರ್.
ಒಳ್ಳೊಳ್ಳೆ
ದುಡ್ಡೆಲ್ಲ ಇದೆಯಲ್ಲ, ತುಂಬಾ ರೆಸ್ಪಾನ್ಸ್ ಯಾಕಂದ್ರೆ ಮನೆಯವ್ರು ಹೇಗೆ ಹ್ಯಾಂಡಲ್ ಮಾಡ್ತೀರಿ ಎಲ್ಲ ಓಕೆನಾ?
ಹೌದು, ಎಲ್ಲ ಓಕೆ ಸರ್, ಮಾಡ್ತೀನಿ, ಹ್ಯಾಂಡಲ್ ಹ್ಯಾಂಡಲ್ ಮಾಡ್ತೀನಿ ಸರ್.
ಏ ಯಾರೇ ಹಿಂದೆ ಕಡೆ
ಯಾರು ಮಾತಾಡ್ಬೇಡಿ.
ಹೆಸರು ಹೇಳ್ಬೇಕು, ಹಿಂದೆ ಮಾತಾಡ್ಬೇಡಿ ಅಂತ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್, ನಿಮ್ಮ ಪಾತ್ರ ಹೇಗಿರ್ತದೆ ಸಿನಿಮಾದಲ್ಲಿ ಪಾತ್ರ?
ಸರ್ ಸರ್ ನನ್ನ ಪಾತ್ರ ಅದೇ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೂಲಿ ಮಾಡುವ ವ್ಯಕ್ತಿ, ಸೊ ಎಮ್ ಎಲ್ ಎ ಆಗ್ತಾನೆ ಏನನ್ನೋದು ಒಂದು ಕಾನ್ಸೆಪ್ಟ್ ಸರ್. ಆ ಒಂದ್ ಲೈನ್ ಹೇಳಿದಾರೆ ಅಷ್ಟೇ ಸಿನಿಮಾದ ನನಗೆ ಡೈರೆಕ್ಟರ್. ಸೊ ಅವ್ರ ಬಗ್ಗೆ ಟ್ಯಾಲೆಂಟ್ ನನಗೆ ಚೆನ್ನಾಗಿ ಗೊತ್ತಿದೆ, ಹೆಂಗ್ ಮಾಡ್ತಾರೆ ಏನು ಅನ್ನೋದು.
ಈಗ ಆಕ್ಷನ್, ಸಾಂಗು, ಲವ್ ಎಲ್ಲ ಇದೆ ಅಂತ ಅದಕ್ಕೆ ನೀವು ಹೆಂಗೆ ತಯಾರಿ ಮಾಡ್ಕೊತೀರಾ?
ಹೌದು
ಹೆಂಗೆ ಆಡಿಯನ್ಸ್ ಹೆಂಗಿದೆ ಅಂತ ರೀಚ್ ಆಗುತ್ತೆ?
ಸರ್. ತಯಾರಿ ಅನ್ನೋದ್ಕಿಂತ ಮೇನ್ ಕಾನ್ಸೆಪ್ಟ್ ಮೈನ್ ಅಲ್ವಾ ಸರ್. ಹೀರೋ ಯಾರು ಅನ್ನೋದು ಮುಖ್ಯ ಅಲ್ಲ, ಕಾನ್ಸೆಪ್ಟೇ ಹೀರೋ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಆಕ್ಷನ್ ಎಲ್ಲ ತಯಾರಿ.
ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಆಡಿಯನ್ಸ್ ಇಷ್ಟ ಇಷ್ಟಪಡ್ತಾರೆ ಅನ್ನೋದೊಂದು ಒಂದಷ್ಟು ಅಂಶಗಳು ಹೇಳಿ.
ಸರ್ ಆಡಿಯನ್ಸ್ cinema ಗೆದ್ದೇ ಗೆಲ್ಲುತ್ತೆ ಸರ್.
ಅಲ್ಲ, ಯಾಕಂದ್ರೆ ಒಂದು cinema ಪೊಲಿಟಿಕಲ್ ಡ್ರಾಮಾ ಅಂತ ಇದೆ. ಈ ಪೊಲಿಟಿಕಲ್ ಡ್ರಾಮಾ ಮಾಡ್ಬೇಕಾದ್ರೆ ಒಂದಷ್ಟು ಜನ ಇಷ್ಟಪಡ್ಬೇಕು, ಒಂದಷ್ಟು ಏನೋ ಒಂದು ವಿಭಿನ್ನವಾಗಿದೆ ಅಂತ ಅನ್ಸ್ಬೇಕು ಜನಕ್ಕೆ. ಆ ಥರದ ಅಂಶ ಏನಿದೆ
ಸರ್ ಆ ಥರ ಅದೇ ಹೇಳಿಲ್ವಾ ಸರ್, ಒಬ್ಬ ಸಾಮಾನ್ಯ ವ್ಯಕ್ತಿ, ಹಳ್ಳಿಲಿ ಕೂಲಿ ಮಾಡೋನು ವ್ಯಕ್ತಿ ಬಂದು ಎಮ್ ಎಲ್ ಎ ಆಗಕ್ಕೆ ಅದು ಏನ್ ಮಾ ಆಗ್ತಾನೆ ಅನ್ನೋದು ಅದೇ ಕಾನ್ಸೆಪ್ಟ್.
ಸರ್? ಈ ತರದ್ದು ಬಂದಿದಾವೆ ಈ ತರ ಹೋರಾಟದ ಕಥೆಗಳು.
ಹಾ,
ಅಂದ್ರೆ ನೀವೆಲ್ಲ ಎಂ ಎಲ್ ಎ ಆಗೋದು, ಮಿನಿಸ್ಟರ್ ಆಗೋದು, ಸಾಮಾನ್ಯ ಮನುಷ್ಯ ಈ ತರದ್ದು ಆಗೋದು ಸುಮಾರು ಕಥೆಗಳು ಬಂದಿವೆ. ನಿಮ್ ಸಿನಿಮಾಲಿ ಬೇರೆ ತರದ ಕಂಟೆಂಟ್ ಏನ್ ನಾವ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು?
ಇಲ್ಲ ಬಂದಿದೆ. ಬೇರೆ ತರ ಕಂಟೆಂಟ್ ಅಂದ್ರೆ ಅದೇ ಸರ್, ಈಗ ಕಂಟೆಂಟ್ ಅಂದ್ರೆ ಇನ್ನೂ ಅವರೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ನನಗೆ ಇನ್ನು ಕೆಲವೊಂದೆಲ್ಲ ಯೂಸ್ ಮಾಡ್ತಾ ಇದಾರೆ.
ಸರ್.
ಇಲ್ಲ ಇಲ್ಲ ಇಲ್ಲ.
ಹಾ? ಇಲ್ಲ ಇಲ್ಲ, ಅದು ಹುಟ್ದಾಗಿಂದಾನೆ ಆಗಿದೆ.
ಸೊ ಇದು ನನ್ನ ಸೆಕೆಂಡ್ನೇ ಮೂವಿ, ಎರಡನೇ ಮೂವಿ ಇದು. ರೇ ನನ್ನ ಹೆಸರು ರೇಷ್ಮಾ. ಇದು ಸೆಕೆಂಡ್ cinema ಇದು, ಅವಾರ್ಡ್ ಮೂವಿ ಇದು. ಎಡಿಟಿಂಗ್ ನಡೀತಾ ಇದೆ. ಅವಾರ್ಡ್ ಅವಾರ್ಡ್ ಮೂವಿ ಎಡಿಟಿಂಗ್ ನಡೀತಾ ಇದೆ. ಇ- ಇನ್ನೂ ಟೈಟಲ್ ಇಟ್ಟಿಲ್ಲ ಅದು, ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ. ಸೊ ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗಂಗಿದೆ. ಸೊ ಅದಕ್ಕೆ ನಾನು ಮೇನ್ ರೋಲ್ ಹೀರೋಯಿನ್. ಅದ್ರಲ್ಲಿ ಆಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆಕ್ಚುಲಿ ಅವ್ರನ್ನ ಲವ್ ಮಾಡೋದು. College student. Auditions ಕಾಲ್ ಬಂತು, ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಮಾಡ್ಕೊಂಡು. ನಂದು ನೇಟಿವ್ ಗಂಗಾವತಿ. ಸೊ ನಾವು ಓನ್ ಹೌಸ್ ಜೆ ಪಿ ನಗರದಲ್ಲಿ ಇರೋದು.
ಸರ್ ನಮಸ್ಕಾರ ಎಲ್ಲರಿಗೂ. ಸರ್ ನನ್ನ ಹೆಸರು ಬಂದು ಅರ್ಜುನ್ ಸುರಾಗ್ ಅಂತ. ನಮ್ದು ಮೂಲತಃ ಬಂದು ಚಾಮರಾಜನಗರ. ನಮ್ದು ಅಲ್ಲೇ. ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾನು ನಾವು ಬೆಳೆದಿದ್ದೀವಿ. ಅರ್ಜುನ್ ಸುರಾಗ್ ಅಂತ ಸರ್, ಸುರಾಗ್. Yes sir. ಹಾಗಾಗಿ ನಮ್ಮ ಹಾಡನ್ನು ಕೇಳೇ ಕೇಳಿ ಬೆಳೆದಿದ್ದೀವಿ ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವ್ರ ಹಾಡ, ಅವ್ರ ಪಾದ ಅವ್ರ ಪಾದ ದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ಅವ್ರಿಗೆ. ಇದು ಸುಲ ಹಲವಾರು ಸಂದರ್ಭಗಳನ್ನ ನಾವು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಆ, ಅವ್ರದ್ದು ನಮ್ಮ ಒಂದು ವಿಚಾರಗಳನ್ನ ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ ಹಂಸಲೇಖ ಅವ್ರ ಜೊತೆ. ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು. ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು. ಹಾಗಾಗಿ ಆ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ. ಹಾ ಹೌದು ಸರ್, ಈ ಸಿನಿಮಾಗೆ ಸರ್ ಐದು ಹಾಡುಗಳಿದೆ. ಒಂದು ನಾಲ್ಕು ಅಲ್ಪ ಎರಡು ರೊಮ್ಯಾಂಟಿಕ್, ಎರಡು ರೊಮ್ಯಾಂಟಿಕ್ ಆಗಿದೆ, ಒಂದು ಪ್ಯಾಥೋ ಹಾಡಿದೆ, ಮತ್ತೆ ಒಂದು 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 ಟೈಟಲ್ ಹಾಡಿದೆ, ಒಂದು ಥೀಮ್ ಹಾಡಿದೆ.
ಅದೇ ಇಲ್ಲ, ಅದು ಒಂದು ಬಿಟ್ಟು ಹೇಳಿದ್ದೀನಿ, ಅದನ್ನು ಸ್ವಲ್ಪ ಅದು ಆದ್ರೆ ಆಡ್ ಮಾಡಿ ಅಂತ ಹೇಳಿದ್ದಾರೆ. ಹೌದು ಸರ್, ಅದು ನಮ್ಮ ಮೂಲತಃ ಜನಪದ ಗೀತೆ ಅದು, ಅದನ್ನು ಒಂದು ಸ್ವಲ್ಪ ಆಲ್ಟರ್ ಮಾಡಿದ್ವಿ ಸರ್. ಅದು ಮೋಸ್ಟ್ಲಿ ತಾವೆಲ್ಲ ಕೇಳಿರ್ತೀರ. ಅದು ಸಿದ್ದಯ್ಯ ಸ್ವಾಮಿ ಬನ್ನಿ, ಬಂಟೇದ ಲಿಂಗಯ್ಯ ನೀವೇ ಬನ್ನಿ ಪವಾಡ.
ನೀವೇ
ಹಾ, ಹೌದು ಸರ್. ಸರ್ ಅದು ಮೂಲದ ಮೂಲ ಮೂಲ ಜನಪದ.
ಮೂಲ ಜನಪದ. ನೀವು ಅದನ್ನ ಲೀಡ್ ಮಾಡಿದ.
ಹಾ ಹೌದು ಸರ್, ಅದನ್ನ ಒಂದು ಹೀಗೆ ಆಲ್ಟರ್ ಮಾಡಿದೆ ಸರ್. ಹಾಗಾಗಿ ನಮ್ಮ ಇವರು ಬಹಳ ಆತ್ಮೀಯರು ನನಗೆ. ಚಂದ್ರ ಅವರು ಬಹಳ ಸಿನಿಮಾದ್ದು ಬಹಳ ನನ್ಗೆ ಹದಿನೈದು ವರ್ಷ ಹದಿನೈದು ವರ್ಷದ ಬಹಳ ನಿಂತು ಒಳ್ಳೆ cinema ಮಾಡಬೇಕು ಅಂತಕ್ಕಂಥದ್ದು. ನಮ್ಮ ಆತ್ಮೀಯರು ಸರ್ ದಯಾನಂದ್ ಅವರು ಒಳ್ಳೆ ಕತೆ ಹೇಳಿ, ಒಳ್ಳೆ ಕತೆ ಇದೆ, ಆ ಕತೆ ತಕ್ಕಂತೆ ನಾವು ಮಾಡ್ತೀವಿ. ಹೌದು ಸರ್, ಹೌದು ಸರ್, ಹೌದು ಸರ್, ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಒಂದು ಐದಾರು ಮಾಡಿದ್ದೀವಿ ಸರ್. ಹೌದು ಸರ್, ಜನಪದ ಗೀತೆಗಳು ಮತ್ತೆ film. ಇಲ್ಲ ಸರ್, ಬೇರೆ ಎಲ್ಲ ಸರ್ ಆಡಿದ್ದಾರೆ. ಎಸ್ ಪಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಜೊತೆ ಅವ್ರದ್ದು ಒಂದು ಅವ್ರ ಜೊತೆ ಒಂದು ಆಲ್ಬಮ್ ಮಾಡಿದ್ವಿ ಮಾಡಿದ್ವಿ ಸರ್, ಡಿವೋಷನ್. ಹೌದು ಸರ್.